ಎಲ್ರಿಗೂ ನಮಸ್ಕಾರ. ನಿನ್ನೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನ ಕ್ಷೇತ್ರದ ನೀಲಿ ನಕ್ಷೆ ಅನಾವರಣಕ್ಕೆ ಅಂತ ನಾವೆಲ್ಲ ಸೇರಿದ್ದೀವಿ. ಅಲ್ಲಿ ಅಷ್ಟೊಂದು ಸಂಖ್ಯೆಯಲ್ಲಿ ಜನ ಇದ್ದರು. ನಾನು ಆ ನೀಲಿ ನಕ್ಷೆಯನ್ನು ಎಲ್ಲರೂ ಕೊಂಡಾಡ್ತಾರೆ, ವಿಜಿಲ್ ಹಾಕ್ತಾರೆ ಅಂತ ಅಂದ್ಕೊಂಡೆ. ಆದರೆ ಆಗೇನು ಆಗಲಿಲ್ಲ. ಆಯಿತು, ಖುಷಿಪಟ್ಟರು. ಬಟ್ ಸಂಭ್ರಮಿಸಿದ್ದು, ಶಿಳ್ಳೆಗಳು ಹಾಕಿದ್ದು, ಜೈಕರ ಹಾಕಿದ್ದು ಒನ್ ಆ್ಯಂಡ್ ಓನ್ಲಿ ಯಜಮಾನ್ರು ಅನ್ನೋಂಥ ಸಾಂಗಿಗೆ. ಫ್ಯಾನ್ ಮೇಡ್ ಸಾಂಗ್ ಅದು. ಫ್ಯಾನ್ ಯಾರು ಅಂದರೆ ನಮ್ಮ ರಾಜು ವಿಷ್ಣು. ನೀವು ನೋಡುವಂಥ ವಿಷ್ಣು ಸೇನಾ ಸಮಿತಿ ಅಥವಾ ವಿಷ್ಣುವರ್ಧನ್ ಅವರ ಅಷ್ಟೂ ಪೋಸ್ಟರ್ಗಳ ವಿನ್ಯಾಸಕರು, ಅದ್ಭುತ ಫೋಟೋಗ್ರಾಫರು. ಮತ್ತು ವಿಷ್ಣು ಸರ್ ಅವರನ್ನ ನಮ್ಮ ಮಧ್ಯೆ ಕಳೆದ 100 ದಿವಸದಿಂದ 99 ದಿವಸ, 98 ದಿವಸ ಅಂತ ಇವತ್ತಿನವರೆಗೂ ಆ ಪೋಸ್ಟರ್ಗಳು, ವಿಶೇಷವಾದ ಪೋಸ್ಟರ್ನ ಮೀರಿಸಿ ಅಂದರೆ ರೆಡಿ ಮಾಡಿ ನಮ್ಮಲ್ಲಿರುವಂಥ ಅಭಿಮಾನವನ್ನು ಬಡಿದೆಬ್ಬಿಸಿದಂಥವರು ರಾಜು. ಅಂತಹ ರಾಜು ಒಂದು ಸಾಂಗನ್ನು ಮಾಡ್ತಾರೆ ಅಂದರೆ ನನ್ನ ಕುತೂಹಲ ಇತ್ತು, ಏನು ಮಾಡ್ಬೋದು ರಾಜು ಅಂತ ಹೇಳಿ. ಏನು ಮಾಡಿದಾನೆ ಅನ್ನೋ ಥರ ಮಾಡಿಬಿಟ್ಟಿದ್ದಾರೆ. ನಿನ್ನೆ ಆ ಹಾಡಿನ ಶಿಳ್ಳೆಗಳು, ಜೈಕಾರಗಳು ಕೇಳಿ ನಾನೇ 4 ಸರಿ ನೋಡಿದೆ ಹಾಡನ್ನು. ಸೊ ನೀವು ಈ ಲಿಂಕ್ ಇದೆ, ಈ ಲಿಂಕಲ್ಲಿ ಆ ಹಾಡನ್ನು ನೋಡಲೇಬೇಕು. ನಿಮಗಿಷ್ಟವಾದರೆ ಇದನ್ನು ಶೇರ್ ಮಾಡಲೇಬೇಕು. ವಿಶೇಷವಾಗಿ ಆ ಸಾಹಿತ್ಯ ಇನ್ನೊಬ್ಬ ಅಭಿಮಾನಿ ಕದರ್ ಕುಮಾರ್ ಅವರು ಮಾಡಿದ್ದಾರೆ. ಅವರು ಸಿಕ್ಕಾಪಟ್ಟೆ ಫ್ಯಾನ್ ಅವರು. ಅವರ ಮನಸ್ಸಿನ ಭಾವನೆಗಳನ್ನು ಹಾಗೆ ಅಕ್ಷರೂಪಕ್ಕೆ ತಂದಿದ್ದಾರೆ. ಸಿಕ್ಕಾಪಟ್ಟೆ ರಾ ಕಂಟೆಂಟನ್ನೆಲ್ಲ ಬಳಸಿಬಿಟ್ಟಿದ್ದಾರೆ. ಆ ಥರದ ಸಾಹಿತ್ಯ, ಈ ಥರದ್ದೊಂದು ಕುಣಿಸೋ ಸಂಗೀತ, ಮತ್ತು ಮೈಮನಗಳನ್ನು ಸೆರೆದಿಡುವಂತಹ ಒಂದು ಎಡಿಟಿಂಗು, ಮೂರು ಮೇಳೈಸಿರುವಂಥ ಹಾಡು ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿರಲಿಲ್ಲ. ಬಟ್ ನನ್ನ ಆ ಒಂದು ಕೊರತೆಯನ್ನು ಈ ಹಾಡು ನೀಗಿಸಿದೆ. All the best Raju. And ಜೊತೆಗೆ ನಮ್ಮ ಇದಕ್ಕೆ ನಿರ್ಮಾಪಕರಾಗಿರೋರು ಕೂಡ ನಮ್ಮದೇ ಅಭಿಮಾನಿಗಳು, ಮಹಿಳಾ ಘಟಕದ ರಾಧಾ ಗಂಗಾಧರ್ ಅವರು ಮತ್ತು ಅವರ ಪತಿ, ಮತ್ತು ವಕೀಲ ದಂಪತಿಗಳು ಅಂತಲೇ ಖ್ಯಾತರಾಗಿರುವಂತಹ ಸತೀಶು ಮತ್ತು ಕವಿತಾ ಅವರು ಇದರ ನಿರ್ಮಾಣದಲ್ಲಿ ತೊಡಸ್ಕೊಂಡಿದ್ದಾರೆ. ಸೊ ಹೀಗೆ ಎಲ್ಲ ಒಂದು ಅಭಿಮಾನಿಗಳೇ ಸೇರಿ ಮಾಡಿರುವಂಥ ಒಂದು ಅಭಿಮಾನದ ಗೀತೆಯನ್ನು ನೀವೆಲ್ಲರೂ ಕೇಳಿ. ಖಂಡಿತವಾಗ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಪಾಲಿಗೆ ಇದಂತೂ ಕೂಡ ಬಹಳ ಮೆಚ್ಚಿನ ಸಂಗತಿ ಆಗುತ್ತೆ. ಎಲ್ಲ ಆರ್ಕೆಸ್ಟ್ರಾಗಳಲ್ಲಿ, ಎಲ್ಲ ಸಮಾರಂಭಗಳಲ್ಲಿ ಇದೊಂದು ಹಾಡನ್ನು ಹಾಕ್ತಾರೆ. ಜೊತೆಗೆ ಅದ್ರ ಮಧ್ಯದಲ್ಲಿ ಒಂದು ಸ್ಲೋಗನ್ ಬರುತ್ತೆ. ಆ ಸ್ಲೋಗನ್ ಸಂದರ್ಭದಲ್ಲಿ ಎಲ್ಲರೂ ಹುಚ್ಚೆದ್ದು ಕುಣಿತಾರೆ, ಕೂಗ್ತಾರೆ. ಅದಂತೂ ನಂಬಿಕೆ ಇದೆ. ಅದೇನು ಎತ್ತ ಅಂತ ಹೇಳಿ ನೋಡ್ಕೊಬನ್ನಿ ನೀವು ಕೂಡ. Thank you.
ಕಾಲಲ್ಲಿ ಕಾಲಿಂಗ್ ಬೆಲ್ಲು, ಅಖಾಡ ಅಂತ ಬಂದ್ರೆ ಇರುತ್ತೆ ಸದ್ದು ಗುಲ್ಲು. ನೆಸ್ಟ್ರಿಗೆ ಪಾಠ ಹೇಳಿ ನಮ್ಮೆಲ್ಲರ ಚಿನ್ನಿಗಲ್ಲು, ಸ್ಕ್ರೀನ್ ಮೇಲೆ ಕಂಡ್ರೆ ಇವ್ರನ್ನ ಆಗೋದಿಲ್ಲ ಕಂಟ್ರೋಲು. karnatakaratna vishnuvardhan king ಮಾಡಿಲ್ಲ ರಾಂಗು, ಅರ್ಪಣೆ ಯಜಮಾನ್ರಿಗೆ ನಮ್ಮ ಸಾಂಗು. ಸೋಲಿಗೆ ಕೋರಿ ಕಟ್ಟಿರೋ ಬಣ್ಣ, ಕರುನಾಡಿಗೆ ಇವರೇ ಸಾಹಸ ಸಿಂಹ, ಅಭಿಮಾನಿಗಳ.